ಎಲ್ರಿಗೂ ನಮಸ್ಕಾರ. ಭಾರತ ಸ್ವತಂತ್ರಗೊಂಡಾಗ ಐದುನೂರ ಐವತ್ತೆರಡು ದೇಶೀಯ ಸಂಸ್ಥಾನಗಳ ಪೈಕಿ ಐದುನೂರ ನಲವತ್ತೊಂಬತ್ತು ಸಂಸ್ಥಾನಗಳು ಭಾರತದ ಒಕ್ಕೂಟಕ್ಕೆ ಸೇರ್ಪಡೆಯಾಗ್ತವೆ. ಉಳಿದ ಹೈದರಾಬಾದ್, ಜುನಾಗಢ್ ಮತ್ತು ಕಾಶ್ಮೀರ ಈ ಮೂರು ಸಂಸ್ಥಾನಗಳು ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಮಾಡಲು ನಿರಾಕರಣೆ ಮಾಡ್ತವೆ. ಇವುಗಳನ್ನ ಅನುಕ್ರಮವಾಗಿ ಪೊಲೀಸ್ ಕಾರ್ಯಾಚರಣೆ, ಜನಮತಗಣನೆ ಹಾಗೂ ವಿಲೀನ ಸೂತ್ರದ ಮೂಲಕ ಭಾರತದ ಒಕ್ಕೂಟಕ್ಕೆ ಸೇರ್ಪಡೆ ಮಾಡಲಾಗುತ್ತೆ. ಈ ಐದುನೂರ ನಲವತ್ತೊಂಬತ್ತು ಸಂಸ್ಥಾನಗಳು ಭಾರತದ ಒಕ್ಕೂಟಕ್ಕೆ ಏನು ಸೇರಿದ್ವಲ್ಲ, ಇಲ್ಲಿ ಭಾಷೆಗಳ ಸಮಸ್ಯೆಯಿಂದಾಗಿ ಇದು ತಾತ್ಕಾಲಿಕ ಒಂದು ಸೇರ್ಪಡೆ ಆಗಿತ್ತು. ಈ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳ ಪುನರ್ವಿಂಗಡಣೆಯಾಗಬೇಕೆಂಬ ಬೇಡಿಕೆಯನ್ನು ದಕ್ಷಿಣ ಭಾರತದ ವಿವಿಧ ಪ್ರಾಂತ್ಯಗಳು ಭಾರತ ಸರ್ಕಾರದ ಮುಂದೆ ಇಟ್ಟಿರ್ತವೆ. ಈ ಬೇಡಿಕೆಯನ್ನ ಪರಿಶೀಲಿಸಲು ಭಾರತ ಸರ್ಕಾರ ಕೆಲವು ಸಮಿತಿಗಳನ್ನ ನೇಮಕ ಮಾಡುತ್ತೆ. ಆ ಸಮಿತಿಗಳ ಪೈಕಿ ದಾರ್ ಆಯೋಗ, ಜೆ ವಿ ವಿ ಪಿ ಆಯೋಗ, ಫಜಲ್ ಆಯೋಗ ಪ್ರಮುಖವಾಗಿ ನಮಗೆ ಕಾಣಸಿಗ್ತವೆ. ಸೊ ಇವತ್ತಿನ ಒಂದು ಕ್ಲಾಸ್ನಲ್ಲಿ ಏನ್ ಮಾಡೋಣ ಅಂದ್ರೆ, ಈ ಭಾಷಾವಾರು ರಾಜ್ಯಗಳ ವಿಂಗಡಣೆಯಲ್ಲಿ ರಚನೆಯಾದಂತಹ ಈ ಮೂರು ಆಯೋಗಗಳ ಬಗ್ಗೆ, ದಾರ್ ಆಯೋಗ, ಜೆ ವಿ ವಿ ಪಿ ಆಯೋಗ, ಫಜಲ್ ಆಯೋಗ, ಈ ಮೂರು ಆಯೋಗಗಳ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಭಾರತದಲ್ಲಿ ರಾಜ್ಯ ಭಾಷೆಗಳ ಆಧಾರದ ಮೇಲೆ ರಚನೆಯಾದಂತಹ ಈ ಆಂಧ್ರ ಪ್ರದೇಶದ ಬಗ್ಗೆ ಕೂಡ ಸ್ವಲ್ಪ ತಿಳ್ಕೊಳ್ಳೋಣಂತೆ. ಓಕೆ, ಮೊದಲನೆಯದಾಗಿ ಎಸ್ ಕೆ ದಾರ್ ಸಮಿತಿ ಸಾವಿರದ ಒಂಬೈನೂರ ನಲವತ್ತಾರು ಹತ್ತೊಂಬತ್ ನೂರ ನಲವತ್ತಾರರಲ್ಲಿ ಈ ಎಸ್ ಕೆ ದಾರ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ನೇಮಕ ಮಾಡ್ತಾರೆ. ಉದ್ದೇಶ ಭಾಷೆಗಳ ಆಧಾರದ ಮೇಲೆ ರಾಜ್ಯವನ್ನ ರಚಿಸುವ ಕುರಿತು ಈ ಒಂದು ಸಮಿತಿಯನ್ನ ನೇಮಕ ಮಾಡ್ತಾರೆ. ಇದರ ಒಂದು ಅಧ್ಯಕ್ಷರು ಯಾರಾಗಿರ್ತಾರೆ ಅಂದ್ರೆ ಎಸ್ ಕೆ ದಾರ್. ಇವರ ಹೆಸರಿನ ಮೇಲೆ ಈ ಒಂದು ಸಮಿತಿಯನ್ನ ನೇಮಕ ಮಾಡ್ತಾರೆ ಎಸ್ ಕೆ ದಾರ್ ಅವರು. ಇದರ ಸದಸ್ಯರು ಜೆ ಎನ್ ಲಾಲ್ ಮತ್ತು ಫನ್ನಾ ಲಾಲ್ ಅಂತೇಳಿ. ಜೆ ಎನ್ ಲಾಲ್ ಮತ್ತು ಫನ್ನಾ ಲಾಲ್ ರವರು ಈ ಸಮಿತಿಗೆ ಸದಸ್ಯರಾಗಿರ್ತಾರೆ. ಈ ಒಂದು ಸಮಿತಿ ಯಾವಾಗ ವರದಿ ಸಲ್ಲಿಸುತ್ತಂದ್ರೆ ಹತ್ತೊಂಬತ್ ನೂರ ನಲವತ್ತೆಂಟರಲ್ಲಿ ವರದಿ ಸಲ್ಲಿಸುತ್ತೆ. ಏನಂತ ವರದಿ ಸಲ್ಲಿಸುತ್ತೆ ಅಂದ್ರೆ, ಭಾಷೆಯ ಆಧರಿಸಿ ರಾಜ್ಯಗಳನ್ನು ಪುನರ್ರಚಿಸದೆ ಆಡಳಿತದ ಅನುಕೂಲಕ್ಕಾಗಿ ಪುನರ್ರಚಿಸಬೇಕೆಂದು ವರದಿ ನೀಡುತ್ತೆ. ಭಾಷೆಯ ಆಧರಿಸಿ ರಾಜ್ಯಗಳನ್ನು ಪುನರ್ರಚಿಸದೆ ಆಡಳಿತದ ಅನುಕೂಲವನ್ನು ಆಧರಿಸಿ ಪುನರ್ರಚಿಸಬೇಕೆಂದು ಈ ಸಮಿತಿ ವರದಿಯನ್ನ ನೀಡುತ್ತೆ. ಆದ್ರೆ ಈ ಸಮಿತಿಯ ಶಿಫಾರಸುಗಳ ಜಾರಿಗೆ ಬರೋದಿಲ್ಲ. ಈ ಒಂದು ಸಮಿತಿಯ ಶಿಫಾರಸುಗಳ ವಿರುದ್ಧ ಹಲವಾರು ಒಂದು ಹೋರಾಟಗಳು ನಡೀತವ. ಈ ಒಂದು ಹೋರಾಟದ ಫಲವಾಗಿ ಈ ಸಮಿತಿಯ ಶಿಫಾರಸುಗಳು ಜಾರಿಗೆ ಬರೋದಿಲ್ಲ. ಇನ್ನೂ ಒಂದು ಸಮಿತಿಯನ್ನ ನೇಮಕ ಮಾಡ್ತಾರೆ. ಆ ಸಮಿತಿ ಯಾವುದಂದ್ರೆ ಜೆ ವಿ ಪಿ ಸಮಿತಿ. ಜೆ ವಿ ಪಿ ಸಮಿತಿ ಅಂದ್ರೆ ಜೆ ಅಂದ್ರೆ ಕ್ರಮವಾಗಿ ಜೆ ಅಂದ್ರೆ ಜವಾಹರ್ಲಾಲ್ ನೆಹರು, ವಿ ಅಂದ್ರೆ ವಲ್ಲಭಾಯಿ ಪಟೇಲ್, ಪಿ ಅಂದ್ರೆ ಪಟ್ಟಾಭಿ ಸೀತಾರಾಮಯ್ಯ. ಈ ಮೂವರು ಸದಸ್ಯರನ್ನು ಸೇರಿ ಜೆ ವಿ ಪಿ ಸಮಿತಿ ಅಂತೇಳಿ ರಚನೆ ಮಾಡ್ತಾರೆ. ಇದನ್ನ ಯಾವಾಗ ರಚನೆ ಮಾಡ್ತಾರೆ ಅಂದ್ರೆ ಹತ್ತೊಂಬತ್ತು ನೂರ ನಲವತ್ತೆಂಟರಲ್ಲಿ ರಚನೆ ಮಾಡ್ತಾರೆ. ಉದ್ದೇಶ ಎಷ್ಟೇ ಬಂದು ದಾರ್ ಸಮಿತಿಯ ಶಿಫಾರಸುಗಳನ್ನ ಪುನರ್ ಪರಿಶೀಲಿಸಲು ಈ ಸಮಿತಿಯನ್ನ ನೇಮಕ ಮಾಡಲಾಗುತ್ತೆ. ವಿಶೇಷ ಅಂದ್ರೆ ಈ ಸಮಿತಿಯಲ್ಲಿ ಯಾರೂ ಕೂಡ ಅಧ್ಯಕ್ಷರು ಇರಲಿಲ್ಲ, ಎಲ್ಲರೂ ಸದಸ್ಯರಾಗಿದ್ರು. ಈ ಒಂದು ಸಮಿತಿ ಏನಂತ ಶಿಫಾರಸು ಮಾಡುತ್ತಂದ್ರೆ ಅಧ್ಯಯನ ಮಾಡಿ ಭಾಷೆ ಆಧರಿಸಿ ರಾಜ್ಯಗಳನ್ನು ಪುನಃ ಪುನರ್ರಚಿಸುವ ಬೇಡಿಕೆಯನ್ನ ತಿರಸ್ಕರಿಸುತ್ತೆ. ಭಾಷೆಯನ್ನ ಆಧರಿಸಿ ರಾಜ್ಯಗಳನ್ನ ಪುನರ್ರಚಿಸಬೇಕೆಂಬ ಬೇಡಿಕೆಯನ್ನ ಇದು ತಿರಸ್ಕರಿಸುತ್ತೆ. ಈ ಒಂದು ಶಿಫಾರಸ್ಸಿನ ವಿರುದ್ಧವಾಗಿ ತೆಲುಗು ಭಾಷಿಕರನ್ನ ಒಟ್ಟುಗೂಡಿಸುವುದರ ಮೂಲಕ ಆಂಧ್ರ ಪ್ರದೇಶ ಎಂಬ ರಾಜ್ಯವನ್ನ ರಚಿಸಬೇಕೆಂದು ಆಗ್ರಹಿಸಿ ಐವತ್ತಾರು ದಿನಗಳ ಕಾಲ ಐವತ್ತಾರು ದಿನಗಳ ಕಾಲ ಅಮರಣಾಂತ ಉಪವಾಸ ಕೈಗೊಂಡ ಕಾಂಗ್ರೆಸ್ ನಾಯಕರಾದ ಅಂದಿನ ಕಾಂಗ್ರೆಸ್ ನಾಯಕರಾದ ಪೊಟ್ಟಿ ಶ್ರೀರಾಮುಲುರವರು ನಿಧನರಾಗ್ತಾರೆ. ಅಂದ್ರೆ ಜೆ ವಿ ಪಿ ಸಮಿತಿ ನೀಡತಕ್ಕಂತಹ ಶಿಫಾರಸಿನ ವಿರುದ್ಧವಾಗಿ ತೆಲುಗು ಭಾಷಿಕರನ್ನ ಒಟ್ಟುಗೂಡಿಸುವ ಮೂಲಕ ಅಮರಣಾಂತ ಉಪವಾಸ ಕೈಗೊಂಡು ಐವತ್ತಾರು ದಿನಗಳ ಮೂಲ ದಿನಗಳ ಅಮರಣಾಂತ ಉಪವಾಸ ಕೈಗೊಂಡು ಪೊಟ್ಟಿ ಶ್ರೀರಾಮುಲುರವರು ನಿಧನರಾಗ್ತಾರೆ. ಪರಿಣಾಮವಾಗಿ ಎಚ್ಚೆತ್ತುಕೊಂಡ ಸರ್ಕಾರ ಏನ್ ಮಾಡುತ್ತಂದ್ರೆ ಹತ್ತೊಂಬತ್ ನೂರ ಐವತ್ಮೂರರಲ್ಲಿ ತೆಲುಗು ಭಾಷೆ ಮಾತನಾಡುವವರನ್ನ ಮದ್ರಾಸ್ ರಾಜ್ಯದಿಂದ ಪ್ರತ್ಯೇಕಿಸಿ ಆಂಧ್ರ ಪ್ರದೇಶ ಎಂಬ ಮೊಟ್ಟ ಮೊದಲ ರಾಜ್ಯ ಭಾಷಾವಾರು ರಾಜ್ಯವನ್ನ ರಚನೆ ಮಾಡಲಾಗುತ್ತೆ. ನೆಕ್ಸ್ಟ್ ಮೂರನೇದ್ದು ಡಾಕ್ಟರ್ ಫಜಲ್ ಅಲಿ ಆಯೋಗ ಹತ್ತೊಂಬತ್ ನೂರ ಐವತ್ತೆಂಟರಲ್ಲಿ. ಫಜಲ್ ಅಲಿ ಆಯೋಗ ಹತ್ತೊಂಬತ್ ನೂರ ಐವತ್ತೆಂಟರಲ್ಲಿ ರಚನೆಯಾಗುತ್ತೆ. ಉದ್ದೇಶ ಆಂಧ್ರ ಪ್ರದೇಶದ ರಚನೆಯು ಭಾಷೆಗಳನ್ನು ಆಧರಿಸಿ ರಾಜ್ಯಗಳನ್ನು ರಚಿಸಬೇಕೆಂಬ ಬೇಡಿಕೆಯನ್ನ ಮರುಪರಿಶೀಲಿಸಲು ಭಾರತ ಸರ್ಕಾರ ಈ ಫಜಲ್ ಅಲಿ ನೇತೃತ್ವದಲ್ಲಿ ಹತ್ತೊಂಬತ್ ನೂರ ಐವತ್ಮೂರರಲ್ಲಿ ತ್ರಿ ಸದಸ್ಯ ಪೀಠವನ್ನ ರಚನೆ ಮಾಡುತ್ತೆ. ಇದಕ್ಕೆ ಅಧ್ಯಕ್ಷರು ಯಾರಿರ್ತಾರೆ ಅಂದ್ರೆ ಫಜಲ್ ಅಲಿ ಇರ್ತಾರೆ. ಸದಸ್ಯರು ಎಂ ಕೆ ಎಂ ಫಣಿಕರ್ ಮತ್ತು ಕುಂಜ್ರೂರವರು ಈ ಸಮಿತಿಯಲ್ಲಿ ಸದಸ್ಯರಾಗಿರುತ್ತಾರೆ. ಡಾಕ್ಟರ್ ಫಜಲ್ ಅಲಿ ಆಯೋಗದ ಶಿಫಾರಸುಗಳು. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಸಲ್ಲಿಸಲಾದ ತನ್ನ ವರದಿಯಲ್ಲಿ ಆಯೋಗವು ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನು ಪುನರ್ರಚಿಸುವ ಬೇಡಿಕೆಯನ್ನ ಸಮ್ಮತಿಸುತ್ತೆ. ನೋಡಿ, ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ತನ್ನ ವರದಿಯನ್ನ ಸಲ್ಲಿಸುತ್ತೆ. ಅದರಲ್ಲಿ ಭಾಷೆಗಳ ಆಧಾರದ ಮೇಲೆ ರಾಜ್ಯಗಳನ್ನು ಪುನರ್ರಚಿಸುವ ಬೇಡಿಕೆಯನ್ನ ಸಮ್ಮತಿ ಮಾಡುತ್ತೆ. ನೆಕ್ಸ್ಟ್, ಒಂದು ಭಾಷೆ ಒಂದು ರಾಜ್ಯ ಎಂಬ ಸಿದ್ಧಾಂತವನ್ನು ಆಯೋಗವು ತಿರಸ್ಕರಿಸುತ್ತೆ. ಒಂದು ಭಾಷೆ ಒಂದು ರಾಜ್ಯ ಎಂಬ ಸಿದ್ಧಾಂತವನ್ನ ಆಯೋಗ ತಿರಸ್ಕಾರ ಮಾಡುತ್ತೆ. ರಾಜ್ಯಗಳ ಪುನರ್ರಚನೆಯಲ್ಲಿ ರಾಷ್ಟ್ರೀಯ ಏಕತೆಗೆ ಪ್ರಥಮ ಆದ್ಯತೆ ನೀಡಬೇಕೆಂದು ಆಯೋಗವು ಸಲಹೆ ನೀಡುತ್ತದೆ. ರಾಜ್ಯಗಳ ಪುನರ್ರಚನೆಯಲ್ಲಿ ಯಾವುದೇ ರೀತಿಯ ಧಕ್ಕತೆ ರಾಷ್ಟ್ರೀಯ ಏಕತೆಗೆ ಬರಬಾರ್ದಂತೇಳಿ ಆಯೋಗ ಅಂದ್ರೆ ಸಲಹೆ ನೀಡುತ್ತೆ.
ರಾಜ್ಯಗಳ ಪುನರ್ವಿಂಗಡಣೆ ಸಂದರ್ಭದಲ್ಲಿ ನಾಲ್ಕು ಪ್ರಮುಖ ಅಂಶಗಳನ್ನು ಪರಿಗಣನೆ ಮಾಡಬೇಕಂತೇಳಿ ಈ ಫಜಲ್ ಅಲಿ ಆಯೋಗ ಶಿಫಾರಸು ಮಾಡುತ್ತೆ. ರಾಷ್ಟ್ರೀಯ ಏಕತೆ ಮತ್ತು ಭದ್ರತೆಯ ಸಂರಕ್ಷಣೆ ಹಾಗೂ ಸಂವರ್ಧನೆ, ಭಾಷೆ ಮತ್ತು ಸಾಂಸ್ಕೃತಿಕ ಏಕತೆ, ಆರ್ಥಿಕ ಮತ್ತು ಆಡಳಿತಾತ್ಮಕ ಅಂಶಗಳು, ಪ್ರತಿ ರಾಜ್ಯದ ಜನತೆಯ ಕಲ್ಯಾಣ ಹಾಗೂ ಇಡೀ ರಾಷ್ಟ್ರದ ಕಲ್ಯಾಣವನ್ನು ಗಮನದಲ್ಲಿಟ್ಟುಕೊಂಡು ಈ ರಾಜ್ಯಗಳ ಪುನರ್ವಿಂಗಡಣೆ ಮಾಡಬೇಕಂತೇಳಿ ಫಜಲ್ ಅಲಿ ಆಯೋಗ ಶಿಫಾರಸು ಮಾಡುತ್ತೆ. ಪ್ರಮುಖ ಶಿಫಾರಸುಗಳು: ಮೂಲ ಸಂವಿಧಾನದಲ್ಲಿ ಕಂಡುಬರುವ ನಾಲ್ಕು ವಿಧವಾದ ರಾಜ್ಯಗಳ ವರ್ಗೀಕರಣವನ್ನು ರದ್ದುಗೊಳಿಸಿ ಹದಿನಾರು ರಾಜ್ಯಗಳು ಹಾಗೂ ಮೂರು ಕೇಂದ್ರಾಡಳಿತ ಪ್ರದೇಶಗಳನ್ನು ರಚಿಸಬೇಕೆಂದು ಈ ಫಜಲ್ ಆಯೋಗ ಶಿಫಾರಸು ಮಾಡುತ್ತೆ. ನೆಕ್ಸ್ಟ್, ಈ ಫಜಲ್ ಆಯೋಗದ ಶಿಫಾರಸುಗಳನ್ನ ಅನುಸರಿಸಿ ರಾಜ್ಯಗಳ ಪುನರ್ವಿಂಗಡಣಾ ಕಾಯ್ದೆಯನ್ನ ಹತ್ತೊಂಬತ್ತು ನೂರದ ಐವತ್ತಾರರಲ್ಲಿ ಭಾರತ ಸರ್ಕಾರ ಜಾರಿಗೆ ತರುತ್ತೆ. ನೋಡಿ, ನವೆಂಬರ್ ಒಂದು ಹತ್ತೊಂಬತ್ತು ನೂರದ ಐವತ್ತಾರರಂದು ಜಾರಿಗೆ ಬಂದ ರಾಜ್ಯಗಳ ಪುನರ್ವಿಂಗಡಣಾ ರಚನಾ ಕಾಯ್ದೆ ಸಂವಿಧಾನದ ಏಳನೇ ತಿದ್ದುಪಡಿ ಕಾಯ್ದೆ ಹತ್ತೊಂಬತ್ತು ನೂರದ ಐವತ್ತಾರನ್ನ ಜಾರಿಗೊಳಿಸುತ್ತೆ. ಈ ಕಾಯ್ದೆಯ ಪ್ರಕಾರವಾಗಿ ಭಾಗ ಎ, ಭಾಗ ಬಿ ರಾಜ್ಯಗಳ ನಡುವಿನ ವ್ಯತ್ಯಾಸಗಳನ್ನ ತೆಗೆದುಹಾಕಲಾಗುತ್ತೆ. ಭಾಗ ಎ, ಭಾಗ ಬಿ ರಾಜ್ಯಗಳ ವ್ಯತ್ಯಾಸಗಳನ್ನ ತೆಗೆದುಹಾಕಲಾಗುತ್ತೆ. ಭಾಗ ಸಿ ರಾಜ್ಯಗಳನ್ನ ರದ್ದುಗೊಳಿಸಲಾಯಿತು. ಪರಿಣಾಮವಾಗಿ ಹತ್ತೊಂಬತ್ತು ನೂರದ ಐವತ್ತಾರು ನವೆಂಬರ್ ಒಂದು ಒಂದರಂದು ಹದಿನಾಲ್ಕು ರಾಜ್ಯಗಳು ಹಾಗೂ ಆರು ಕೇಂದ್ರಾಡಳಿತ ಪ್ರದೇಶಗಳು ರಚನೆಯಾಗುತ್ತವೆ. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಿಗ್ತೀನಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ. ನಮಸ್ಕಾರ.